ಬರ್ರಿ ಬರ್ರಿ, ನಮ್ಮ ಮಗಳ ಮದ್ವೆ ಐತಿ, ಬರ್ರಿ ಮೇಡಮ್, ಪ್ಲೀಸ್ ಬರ್ರಿ ಬರ್ರಿ. ಹಳೇದ ಊರು ಹಳೇದ.
ಹೊಸದ ಊರ್ ಹೊಸದ. ಯಾವ ಮೇಡಮ್ ಬೇಕಾಗಿತ್ತು ನಿನಗ?
ನೀವು ಹಾ ಹಿಂಗ್ಯಾಕೆ ಕೊಬ್ಬರಿ ಗಟ್ಟಿ?
ಮದ್ವೆ ಕರೆಯಕತ್ತೀನಿ, ಕರ್ದಿಲ್ಲ ನೀನು?
ಈಗಲ್ಲ ಹಿಂಗ್ ಮಾಡ್ಕೊಳ್ಳೋದು, ಮುಂದಿಂದ ಏನು ಐತಲ್ಲ ಮುಂದದ. ನಾನು ಕರೆದೆ ಎಲ್ಲರಿಗೂ. ನಮ್ಮ ಹಳೆ ದೋಸ್ತ ಒಬ್ಬ ಸಿಕ್ಕಿದ್ದ, ಕರೀಂ ಸಾಬ,
ಯಾರು? ಏನಂತ ಒಂದು?
ಬಹಳ ತಿಟ್ಟಿಡ್ದಾನ.
ಯಾಕ
ಅವನಿಗೆ ನೋಡಿದ್ರು ಕನ್ನಡ ಬರೋದಿಲ್ಲ, ನಮಗ್ ನೋಡಿದ್ರೆ ಹಿಂದಿ ಬರೋದಿಲ್ಲ. ಆದ್ರೂ 3 ತಾಸು ಮಾತಾಡಿದೆ.
ಏನು ಬರ್ಲಾರ್ದ?
ಅವ ಬೇಕಾದ ಮಾತಾಡ್ಲಿ, ನಾ ಒಂದ್ ಗತ್ ಹಿಡಿದು ಬಿಟ್ಟೆ. ಐಸಾ ಕರ್ನಾಕೋಬ, ಅವ ಏನ್ರ ಮಾತಾಡ್ಲಿ, ನಾನು ಒಂದ ಗತ್ತ.
ಹಾ,
ಐಸಾ ಕರ್ನಾಕೋಬ, ಐಸಾ ಕರ್ನಾಕೋಬ, ಐಸಾ ಕರ್ನಾಕೋಬ, ಐಸಾ ಹಿಂಗ ಅಂದ 3 ತಾಸು ಆತು. ಚಲೋ ಬೇ ಬೋಸುಡಿಕೆ ಅಂದ, ಚಲೋ ಮರ್ಯಾದೆ ಕೊಟ್ಟೆಪ್ಪ ಅಂತ ಬಂದೆ.
ಚಲೋ ಮಾಡಿದೆ.
ಏ ಇದು ನಮ್ಮ ಮದ್ವೆ ಸೀರೆ ಅಲ್ಲ,
ಓ, ಮಗಳ ಮದ್ವಿ ಉಟ್ಕೊಂಡಿನಿ.
ಇದ ಸೀರೆನ ನಮಗ ಗಲ್ಲಿಗೇರಿಸಿ ಇದು ಹಳ್ಳಕ್ಕೆ ಕೆಡವಿದ್ದು.
ಹಾ,
ಆಹಾ, ನನ್ನ ಗೊಡವೆ ನಿನಗೇನ ಹೇಳಲೇ ಹೆಣ್ಣ, ನಿನ್ನ ಸೀರೆಯ ದಡಿಸಣ್ಣ, ಕುಬುಸ ನವಿಲಿನ ಕಣ್ಣ, ದೀಪದ ಕುಡಿಸಣ್ಣ, ನಾಜೂಕು ಹೆಣ್ಣ, ನಡೆದರೆ ನಿನ್ನ ನಡುಸಣ್ಣ, ನುಡಿದರೆ ನಿನ್ನ ದನಿಸಣ್ಣ, ನಿನ್ನ ಮ್ಯಾಲ ಬಿದ್ದು ಈ ಶೆಟ್ಟಿ ಕಣ್ಣ.
ವಾ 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 ವಾ.
ಕರೆಕ್ಟಪ್ಪ, ನಮ್ಮ ಅಕ್ಕ ಸಿಕ್ಕಿದ್ರ. ಏ, ನಿಮ್ ಮಗಳ ಮದುವೆ ನಡೆಯಲ್ಲ ಕುಣ್ಯಾಕತ್ತ ಮಗಳ ಮದುವೆ ಎಲ್ಲಿ ನಿಲ್ಸಬೇಕ ಆಗತ್ತಾರ ಬಾ ಅವ್ರು.
ಯಾರು ಮಾಡಿಲ್ಲ ನಿನ್ನ ಮದುವೆ?
ಏನ್ರಿ ಶೆಟ್ಟಿ, ನಾಳೆ ಮದುವೆ ನಾಳೆ ಮದುವೆ ಅಂತ ಅವಸರ ಮಾಡಿದ್ರಿ, ನೀವೇನ್ ತಡವಾಗಿ ಬಂದ್ರೆ ಹೇಗೆ?
ಈಗ ಅಕ್ಕಿ ಕಾಳು ಬಿದ್ವ, ಉಗಿದ್ರಿ, ಎಸೆದ್ರಿ, ಚೆಲ್ಲಿದ್ರಿ,
ಇದು ಎಲ್ಲ ಒಂದೇ.
ಇರ್ಲಿ ಬಿಡ್ರಿ. ಈಗ ನೋಡ್ರಿ, ನಿಮಗೆ ಮಾತು ಕೊಟ್ಟ ಪ್ರಕಾರ ನಾನು ಹೇಳ್ತೀನ, ನಿಮ್ಮ ತಮಗೆ ಕೊಟ್ಟು ಮದುವೆ ಮಾಡಿ ಮುಗಿದು ವಿಚಾರ ಒಯ್ದು ಬಿಡ್ರಿ. ಹಾ ಯವ್ವ ಮಾತು ಕೊಟ್ಟು ಮತ್ತೆ.
ಏನ್ರಿ ಮಾತಾಡ್ತೀರಾ? ನಿಮ್ಮ ಹೆಂಡತಿನ ನನ್ನ ತಮ್ಮನಿಗ?
ಏ ಏನ್ ಮಾತಾಡ್ತೀರಿ? ಇಷ್ಟು ದಿವಸ ಮಗಳ ಮೇಲೆ ಕಣ್ಣೈತಿ, ಈಗ ಹೆಂಡತಿ ಮೇಲೆ ಕಣ್ಣ. ನನ್ನ ಮಗಳನ್ನ ನಿಮ್ಮ ತಮ್ಮ ಕೊಟ್ಟು ಮದುವೆ ಮಾಡೀನಿ. ನಿಮ್ಮ ಕೈ ಮುಗಿದು ಕಾಲಿಗೆ ಬೀಳ್ತೀನಿ. ಇನ್ ಮೇಲೆ ನನ್ನ ಹೇಳ್ತಿ ಅಲ್ಲ, ನಿಮ್ಮ ಹೇಳ್ತಿ ಅಂತ. ಓ, ನನ್ನ ಮಗಳಲ್ಲ ನಿಮ್ಮ ಮಗಳಂತ ತಿಳ್ಕೊಂಡು ಜೋಪಾನ ಮಾಡ್ರಿ.
ಇನ್ನು ಮೇಲೆ ಅವಳು ನಿಮ್ಮ ಮಗಳಲ್ಲ ಅಮ್ಮ, ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡ್ತೀನಿ. ಆಗ್ಬಹುದಾ?
ಒಟ್ಟ ಹೊಳ್ಳಿ ನಮ್ಮ ಮನೆಗೆ ಬಂದಿರಬಾರ್ದು,
ಅದು ಪ್ರೀತಿಯಿಂದ ನೋಡ್ಕೊಳ್ತೀನಿ.
ಅಷ್ಟು ಪ್ರೀತಿ.
ರೀ, ಜೋಡ್ ತೊಟ್ಲುಗಾಯಿ ಹೊಡೆದಿದೆ.
ಜೋಡು ತೊಟ್ಲುಕಾಯಿ ಹೊಡೆದಿದಿ ಅಂದ್ರೆ ವರ್ಷ ತುಂಬುದ್ರೊಳಗಾಗಿ ನಮ್ಮ ಮನೆಯಲ್ಲಿ ಜೋಡು ತೊಟ್ಲು ತೂಕ ಒಂದಾಗಾಯ್ತು. ಒಂದಂತೂ ತಮ್ಮ ರವಿದಾಯ್ತು, ಇನ್ನೊಂದು
ನಂದು
it's me.
ತಿನ್ನ ತಿನ್ನ ತಿನ್ನ.
ಮುಂದಷ್ಟ ನಿಂದ.
ಎಲ್ಲ ಕಡೆ ಇರ್ತೀವು.
ನಿಂದೇನಾಗುತ್ತ? ಡ್ಯಾಮ್ ಕಟ್ಟಿ ಬತ್ ಹೋಗಿ.
ರಿಯಲಿ?
ಯಾ
By chance
ಚಾನ್ಸೇ ಇಲ್ಲ, ಡೌಟ್.
ಎಲ್ಲರ
ಹೊಯ್ಕೊಂತ ಹೋಗಲ್ಲೇ.
ಹುಲಿ ಎರಡು ಹೆಜ್ಜೆ ಹಿಂದೋದ್ರೆ ಹೆದರ್ಕೊಂಡಲ್ಲ, ಬೇಟೆ ಶುರು ಅಂತಾನೆ ಅರ್ಥ.
ಆ ಹುಲಿ ಹಲ್ಲು ಉಗುರು ಎಲ್ಲ ಕಿತ್ತು ಬಿಟ್ಟಿವಿ.
ಇಲ್ಲೇ ಹಲ್ಲಿರ್ತತಿ ಅದಕ್ಕ.
ಇಲ್ಲ ಅಂತ ಹೇಳಿದ್ ನಾನು.
ಏ ಮರ, ಹಂಗ ಮಾಡ್ಬಾರ್ದು.
ಅಕ್ಕ, ಆ ದೇವಿ ಪ್ರಸಾದ ಕೊಟ್ಟಿದ್ದಾಳೆ ಅಂದ್ಮೇಲೆ ಇನ್ನೊಂದು ನಿಂದೇ ಆಗಿರ್ಬೇಕು.
ಬೇಡಮ್ಮ, ನಮ್ಗೇನ್ ಮಕ್ಕಳಾಗೋ ವಯಸ್ಸ, ನೀನೇ ಅವಳಿ ಜವಳಿ ಮಗನ ಹಡ್ಕೊಟ್ಬಿಡು. ಅದ್ರಲ್ಲೇ ಒಂದ್ ಮಗುನ ತಗೊಂಡ್ ಜೋಪಾನ ಮಾಡಿದ್ರಾಯ್ತು. ಬಾ, ಪ್ರಸಾದ ತಿನ್ನು.
ಅಯ್ಯ ತಂಗಿ, ತಿನ್ಬೇಡದನ್ನ ಉಗುಳ ಉಗುಳ ಶಕ್ತಿ ನೋಡಿಲ್ಲ ಮಗಳ ಏನಾರು ಹೇಳ್ತಿಲ್ಲ ಈಕಿಗೆ. ಬುದ್ಧಿನೇ ಇಲ್ಲ.
ಯಾಕೆ ಉಗುಳಿಸ್ದೆ?
ಏ ನಾನಿನ್ನ ಕಾಣ ಕಾಣ ಬಂಜ ಹೆಣ್ಣದು ಒಂದಲ್ಲ ಅಂತ ನಾನು ಕಡಿದ್ರು ಒಂದನ್ನು ತೊಟ್ಟದ ಹಾಕ್ಲಿಲ್ಲ, ಜೋಗುಳ ಹಾಕ್ಲಿಲ್ಲ. ಅಕ್ಕಿ ಕೊಟ್ಟು ಪ್ರಸಾದ ತಿಂತೀಯಲ್ಲೇ, ಬುದ್ಧಿ ಎಲ್ಲಿದ್ದೀನಿ?
ಪ್ರಸಾದ ತಿಂದ್ರೆ ಏನಾಗುತ್ತೆ ಅಂದೆ?
ಏನಾಗುತ್ತಾ? ಕೊಟ್ಟಕ್ಕೆ ಕೂಸು ಬದುಕ್ತಾವ, ತಿಂದಕ್ಕೆ ಕೂಸು ಸತ್ ಹೋಗ್ತಾವ.
ಸಂಗವ್ವ,
ಏನ್ ಮಾಡ್ಗಾತಿ ಹೆಣ್ಣದ್ಯಾ ಸಾವತ್ರವ್ವ? ಸಣ್ಣ ಕೇಕಿ ಏನು ತಿಳಿಯಲ್ಲ, ನಿನಗಾರ ಬುದ್ಧಿ ಬೇಡ. ನಿನ್ನ ಮಕ್ಕಳು ಬದುಕಿಸ್ಕೊಳ್ಳೋ ಸಲುವಾಗಿ ಮೈದ ನನ್ನ ಮಕ್ಕಳು ಸಾಯಿ ಹೊಡಿತೀಯಲ್ಲ, ಸರಿ ಏನಿದು?
ಸಂಗವ್ವ, ಮಾಲ್ತಿಗೆ ಆದಷ್ಟು ಬೇಗ ಮಕ್ಕಳಾಗ್ಲಿ ಅಂತ ಪ್ರಸಾದ ತಿನ್ನಿಸ್ದೆ ಹೊರತು ಅವಳ ಮಕ್ಕಳನ್ನ ಕೊಂದು ನನ್ ಮಕ್ಕಳನ್ನ ಬದುಕಿಸ್ಕೊಳ್ಬೇಕನ್ನೋ ದುರ್ವಿಚಾರ ನನ್ನಲ್ಲಿ ಇಲ್ಲಮ್ಮ. ಬೇಕಾದ್ರೆ ಆ ದೇವ್ರ ಮೇಲೆ ಆಣೆ ಮಾಡಿ ಹೇಳು.
ಮಾಡ್ತಾಳಿಕೆ ಆಣೆನ? ನನಗ್ ಗೊತ್ತಿಲ್ಲೇನಾ ನಿನ್ನ ಕೆಟ್ಟ ಬುದ್ಧಿ? ಮಾಡೋದೆಲ್ಲ ಮಾಡಿ ಎತ್ತು ಕದ್ದು ಸೋಗು ಮಾಡ್ತೀಯ, ಸೋಗ್ಲಾಡಿ ಸುಬ್ಬಿ.
ಸಂಗವ್ವ, ನನ್ನ ಅಕ್ಕನ ಗುಣ ಏನು ಅಂತ ನಿನಗಿಂತ ನನಗೆ ಚೆನ್ನಾಗ್ ಗೊತ್ತು. ಅವಳು ಅವಳ ಕೈಯಾರೆ ವಿಷ ಕೊಟ್ರು ನಾನು ಅದನ್ನ ಅಮೃತ ಅಂತ ತಿಳ್ಕೊಂಡ್ ಕೊಡ್ತೀನಿ. ನಿನ್ನ ಉಪದೇಶ ನನಗ್ ಬೇಕಾಗಿಲ್ಲ. ನಿನ್ನ ಕೆಲಸ ಮುಗ್ದಿದ್ರೆ ತಾವು ಇಲ್ಲಿಂದ ಹೊರಡ್ಬೋದು.
ಶೆಟ್ಟಿ, ನಿನ್ನ ಮಗಳ ನನಗೆ ಇಲ್ಲಿಂದ ಹೊರಟೋಗನಕತ್ತಾಳ. ನನಗೆ ನಾಚಿಕಿಲ್ಲ, ಮಾನಿಲ್ಲ, ಮರ್ಯಾದೆ ಇಲ್ಲ. ಈಕೆ ಒಳ್ಳೇದಾಗ್ಲಿ ಅಂತ ಬುದ್ಧಿ ಹೇಳಕ್ ಬಂದು ನನಗ ಹೋಗಂತಾಳಕ್ಕೆ ಅನ್ನೋದೊಂದು ಹ್ಯಾಂಗ್ ಕುಂತಾಳ ನೋಡಿಕೆ ಗುಳ್ಳವ್ವ. ನನ್ನ ಕರ್ಮ ಯಾರ ಮುಂದೆ ಹೇಳ್ಕೊಳ್ಳ ಯವ್ವ.
ಏ ಕಿಸ್ಬಾಯಿ, ಬಾ ಎಂದು ಹೊಯ್ಕೊಳಕತ್ತೆ ನಿಂತಿಲ್ಲ.
ಹೋರಿ ಕರೆ ಆತಳ ಹೋರಿ.
ಕರೆದಿದ್ದು ನಿಮ್ಮನ್ನ,
ಅಂದ್ರ ನಾ ಕಿಸಬಾಯನ?
ಅದನ್ನ ತಿಳ್ಕೋಬೇಕು ನೀವು.
ನೀವ್ಯಾಕೆ ಎದ್ರಿ?
ನೀವೆದ್ದಿರ್ಲಿಲ್ಲಲ್ಲ, ಬನ್ನಿ ಸಮಾಧಾನ ಮಾಡ್ರಿ.
ಹೆಂಗೂ ಎದ್ರಿ ನೀವು ಮಾಡ್ಬಿಡ್ರಿ.
ರೀ, ಅವರು ನಿಮ್ಮ ಹೆಂಡ್ರು,
ಇವತ್ತೊಂದ್ ದಿವ್ಸ ನಿಮ್ಮ ಹೆಂಡ್ರ ಅಂತ ತಿಳ್ಕೊರಿ.
ಬರ್ರಿ.
ಏನೀಗ ಸಂಗೀತ ಕಾರ್ಯಕ್ರಮನ?
ಹಾ, ಶುರು ನೋಡಿ.
ನಾ ಒಂದೆರಡು ಹಾಡಾಡ್ಲಿ.
ಹಾಡು ಮಾವ.
जानम देख लो मिट गई दूरियां, मैं यहाँ हूँ यहाँ हूँ यहाँ हूँ यहाँ, कैसे सरहदे कैसी मजबूरियां, मैं यहाँ हूँ यहाँ हूँ यहाँ हूँ यहाँ.
ಇನ್ನೂ ಜಾಸ್ತಿ ಬೇರೆ.
ಬೇರೆ ಏನ್ರಿ ಈಗ?
ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ. ಜೀವನದ ನೂರು ಕನಸು ನನಸಾಗಿದೆ, ಜೀವನದ ನೂರು ಕನಸು ನನಸಾಗಿದೆ. ಮುನಿಸೇತಕ್ಕೆ ಈ ಬಗೆ ಮೂಡಿದೆ, ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ. ಮುನಿಸು ಮುನಿಸು ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ.
ವಾವ್!
ಮಾವ ಏನಿದೆ ಆಕಾರ?
ವಾವ್! ಜಲ್ದಿ ಎಬ್ಬಿಸ್ಬೇಕಿಲ್ವ?
ಚಂದ ಇತ್ತಪ್ಪ, ನಾನು ಕೈ ಬಿಟ್ಟೆ ಸುಮ್ಮನೆ ಹೋದೆ. ಹಾ,
ಅಳಕತ್ತಾಳನು?
ಮತ್ತೆ ಡ್ಯಾನ್ಸ್ ಮಾಡಿದ್ರ ನಮ್ಮ ಅಕ್ಕಲ್ಲಿ ಅಳಾಕತ್ತಾಳ, ಬಂದ್ ಮಾಡ್ಸದನ್ನ.
ಯಾಕ ಅವಿ ಅಳಕತಿ?
ಕೇಳ್ತೀನಿ, ನಿನ್ನ ಮಗಳು ಏನಂದ್ಲು?
ಯಾರು ನನ್ನ ಮಗಳು?
ತಾಳಲ್ಲ ನಿನ್ನ ಮಗಳು.
ನಿನ್ನ ಮಗಳಲ್ಲನ?
ನಾ ಹಾಡ್ದೆ ನೆನಕಿನ
ಆ ದೊಡ್ಡ ಗುಣ ನಿನ್ನಲ್ಲಿ ಎಲ್ಲಿ ಬರ್ಬೇಕು? ಹಂಗೈತ್ ನೋಡ್ರಿ ನಮ್ಮ ಸಂಬಂಧ. ಈಕಿ ನನ್ನ ಮಗಳು, ಈಕಿ ನನ್ನ ಹೆಂಡತಿ, ಇಬ್ರು ನನಗ ಸಂಬಂಧ ಇವ್ರು, ಅವ್ರಿಗೇನು ಸಂಬಂಧ ಇಲ್ಲ. ಏನಂದ್ಲು ನನ್ನ ಮಗಳು ನನ್ನ ಹೆಂಡತಿಗೆ?
ಹೊರ್ಟೋಗಂತ,
ಆ
ಹೊರ್ಟೋಗಂತ,
ಹೌದಾ? ಏನಂದಿ ನಿಮ್ಮ ಅವ್ಗ?
ಹೊರ್ಟೋಗಂತ.
ಹೋಗ್ಬಿಡ್ಬೇಕ, ನಿನಗಿನ್ನ ಚಲೋ ಅಂದಿದ್ಲ, ನಾನು ಆಟ ಅಂದೆ ಅಂದ್ಲ. ಹೋಗಂದ್ರ ಕುಂದ್ರ ಅಂದ ನನ್ ನಿನಗ ನಾಚಿಕೇಡಿ ನಿನ್ನಿಂದ ನನಗೂ ಅನಿಸಿದ್ ನೋಡು ಸಮಾಧಾನ ಅಂತಾರ. ಎದಕ್ ಬೇಕು ಊರು ಸಾಬರಿ, ಕೊಟ್ಟ ಮನೆಗೆ ಓದ್ಲಕ್ಕಿ ಬಿಟ್ಟು ಬಿಡು, ಇನ್ನ ಅಧಿಕಾರ ನಡೆಯಂಗಿಲ್ಲ. ನೋಡ್ರಿ ಒಂದಿಟ್ಟು ಬಾಳೆಹಣ್ಣು ತಿಂದಿದ್ದು ಹೆಂಗ ನೆಲದ ಪಾಲ ಆತದ. ಹಾ, ಏನು ಬಾಳೆಹಣ್ಣದು?
ಹೌದೌದು, ಅದು ಬಾಳೆಹಣ್ಣೆ.
ನೀ ನನಗ ಹೇಳ ಹೊಳ್ಳಿ. ಅಲ್ಲಿ ದೇವ್ರ ಮುಂದೆ ಇಟ್ಟಾಗ ಪ್ರಸಾದ, ಅದನ್ನ ಭಕ್ತಿಯಿಂದ ಸ್ವೀಕಾರ ಮಾಡಿದ್ರೆ ಮುಗೀತು. ಅದನ್ನ ಬಿಟ್ಟು ಶಟ್ಟಿ ಬಾಳೆಹಣ್ಣು, ಶಟ್ಟಿ ಬಾಳೆ, ಏನು ಘನಘೋರ ವಿಷಾನ ಅದು. ಹೆಂಗೈತ್ ನೋಡ್ರಿ ಬಾಳೆಹಣ್ಣು ಮಹಿಮೆ. ಇವಳು ಬಂಜೆ ಹೆಣ್ಣು, ಈಕಿ ಒಟ್ಟ ಮಕ್ಕಳಾಗಿಲ್ಲ. ಈಕಿ ತನ್ನ ಕೈಯಾರೆ ನನ್ನ ಮಗಳಿಗೆ ಈಟ್ ಬಾಳೆಹಣ್ಣು ತಿನ್ನಿಸಿದ್ರೆ ಈಕಿಗೆ ಮಕ್ಕಳಾಕವ, ನನ್ನ ಮಗಳಿಗೆ ಆಗಲ್ಲ. ಹೆಂಗ ಟ್ರಾನ್ಸ್ಫರ್ ಆಕತ್ ನೋಡ್ರಿ ಅದು. ಯಾವ ಮಂಗ್ಯಾನ ಮಗ ಹೇಳ್ಯಾನ ಬಾಳೆಹಣ್ಣು ತಿಂದ್ರ ಮಕ್ಕಳಾಕಾವು, ಮಕ್ಕಳಾಗಲ್ಲ. ಅದಕ್ಕ ಪ್ರೊಸೀಜರ್ ಬ್ಯಾರೆ ಅದಾವು, ಅವಾಗ ಮಕ್ಕಳಾಕಾವು. ಬಾಳೆಹಣ್ಣು ತಿಂದ ಮಕ್ಕಳ ಹಂಗಿದ್ರೆ ಎಲ್ಲಾರು ಬಾಳೆಹಣ್ಣು ತಿಂದ ಅಡಿತಿದ್ರು, ಮದುವೆ ಯಾಕೆ ಹಾಕಿದ್ರು? ಹಂಗ ನೋಡಿದ್ರು ದಿವ್ಸಕ್ಕೆ ಅರ್ಧ ಡಜನ್ ಬಾಳೆಹಣ್ಣು ತಿಂತಾನವ. ಅವನ ಹಣೆ ಬಾರಿ ಏನಕ್ಕಿತ್ತೀಗ? ಯಾವ ದವಾಖಾನೆ ಹಿಡಿತಿದ್ರ ಅವನು? ವಿಚಿತ್ರ ಮಾತಾಡ್ತಾಳ ನಿಮ್ಮ ಬಾಳೆಹಣ್ಣು ತಿಂದು ಅಲ್ಲಪ್ಪ ನಿಂದು ಬಿಡು. ನಾನು ಒಂದ್ ಟೈಮ್ನಾಗ ಒಂದೊಂದು ಡಜನ್ ತಿಂತಿದ್ದೆ ಬಾಳೆಹಣ್ಣು.
ಆ
ಬಂದಿ ಪ್ರೀತಿಯಿಂದ ಆಶೀರ್ವಾದ ಮಾಡಿ, ಮಗಳ ಗಂಡನ ಮನೆಗೆ ಹಿಂಗಿರು, ಹಿಂಗಿರ್ಬಾರ್ದಂತ ನಾಲ್ಕು ಬುದ್ಧಿ ಮಾತೇಳಿ ನಕ್ಕೊಂತ ಊಟ ಮಾಡಿ ಹೋಗ್ಬಿಟ್ಟೆ ಅಂದ್ರ ಸಾಯ್ತಾನ ನೆನೆಸ್ತಾಳ ನನ್ನ ಮಗಳು. ನನಗ ಹಡದವು ಇಲ್ಲ, ಪಡೆದವ ನನಗೆ ಎಷ್ಟು ಚಂದ ಆಶೀರ್ವಾದ ಮಾಡಿದ್ಲಲ್ಲ. ಮತ್ತೆ ಯಾವ ಬರ್ತಾಳ ನಮ್ಮವ್ವ, ನಿನ್ ದಾರಿ ಕಾಯ್ಕೊಂಡು ನಿಂದಿರ್ತಾಳ. ನೀ ಬಂದಾಗ ಒಮ್ಮೆ ಅದ್ರ ಶಟಬ್ಯಾನಿ ಬರ್ಲಿ, ಎದಕರ ಬರ್ತೈತೋ ಏನು? ಆ ಈಗ ಬರೇ ಬೆಂಕಿ ಹಚ್ಚಕ್ ಬರ್ತತಿ. ಅದೊಂದು ಉದ್ಯೋಗ ಬಿಟ್ರೆ ಏನೂ ಗೊತ್ತಿಲ್ಲ ಇದಕ್ಕ. ಇಡೀ ಊರಾಗ ನಮ್ಮ ಅಪ್ಪನ ಸುಂದರ ಕಣ್ ನಾನು, ನಮ್ಮ ಅಪ್ಪಗೆ ತಗಲಾಕೊಂತಲ್ಲ ಅನ್ನಂಗಿರಬಾರ್ದು. ಒಂದ ಮಾತಂದ್ಲಕ್ಕಿ ನನ್ನ ಮಗಳು, ಅಪ್ಪ ಹುಟ್ಟಿದ ಮಾತು ಎಂಥ ಮಾತಂದ. ನಮ್ಮ ಅಕ್ಕ ನನಗೆ ವಿಷ ಕುಡಿಸಲಿ, ನಾ ಕುಡಿತೀನಿ ಅಂದ.
ಯಾ ಯೂನಿವರ್ಸಿಟಿಯಾಗ ಹೇಳ್ಕೊಟ್ರ ಅದನ್ನ? ಎಲ್ಲಿ ಹೇಳ್ಕೊಡಲ್ಲ. ಅದಕ್ಕ ಸಂಸ್ಕಾರ ಅಂತಾರ. ಏನಂತಾರ?
ಸಂಸ್ಕಾರ.
ಸಂಸ್ಕಾರ.
ಅದು ನನ್ನಲ್ಲಿ ಐತಿ.
ಆ
ಏನ್ ನಿನಗೆ ಈಗ ಜ್ಞಾನೋದಯ ಆತನ? ಏನ್ ಹೇ ಅಂತೀಯಲ್ಲ, ನನ್ನಲ್ಲಿ ಐತಂತ ನನ್ನ ಮಗಳಿಗೆ ಬಂದತ್ತದ. ನಡಬರ್ಕ್ ಬರೋದಲ್ಲದ ಸಂಸ್ಕಾರ ಅನ್ನೋದು. ತಂದೆ ತಾಯಿಯಲ್ಲಿದ್ರೆ ಮಾತ್ರ ಬರ್ತೈತಿ ಸಂಸ್ಕಾರ. ನೋಡೋಣ ನಿನ್ನ ಸಂಸ್ಕಾರ ಹೆಂಗೈತಿ. ನೀ ಯಾರಿಗಾರ ಅಂದಿದ್ದೇನ ವಿಷ ಕುಡಿಸ್ರಿ ಕುಡಿತೀನಿ ಅಂತಂದು?
ನಾ ಕುಡಿಯಲ್ಲ, ಕುಡಿಸ್ತೀನಿ.
ನೀಚರಾಗತ್ತೆ ನಿಮ್ಮದು. ಅಲ್ಲದ ನೋಡಿ ಇಸಘಾತಕ, ಇಸಕಂಠ. ಏ ಮುಖದಾಗ ಎಷ್ಟು ಮುಗ್ದದನಲ್ರಿ, ಹಂಗಿಲ್ಲವ, ಒಳಗ ಬ್ಯಾರಿನದನವ, ಮಸಿತಿರ್ತಾನ ಹಿಂಗ. ಇವತ್ತು ಯಾರನ್ನ ಕೊಚ್ಚಲಿ, ಯಾರದಾರ ಹಿಂಗ ಒಂದು ನಡಿ ಹೇಳ ಮೇಲೆ ಹೇಳ ಹೋಗೋನು.
ಪುರಾಣ ಹೇಳಕ್ ಬಂದಿ.
ಪುರಾಣ ನೀವು
ಏನ್ ಮಾಡತ್ತಿ? ಒಬ್ಬನ ಮಾತಾಡಕತ್ತಿ ಅವಾಗಿಂದ.
ನೀವು ಯಾರು ಹೂ ಅನ್ನುವಲ್ರಿಪ್ಪ.
ಆತ್ಮ ಎಬಸವ್ರ ಸಾಕ್ ನಡಿ ಹೋಗೋನು.
ಪಾಪ ಹೇಳ ಅವ ಹಂಗನ. ನೀ ಯಾಕೆ ಮಾತಾಡ್ತಿಲ್ಲ? ನೀ ಮಾತಾಡೋದು ಕಾಳ್ತಾಳ.
ನನ್ನ ಮಾತಾಡ
ತುಂಬಿದ ಗುಡಿಯಾಗ ಯಾಕೆ ಅಳ್ತಿ? ನಾನು ತಲೆ ಕೆಡ್ತು. ಏಯ್ ಪಿಸ್ಕುಲ್ ತೆಗಿತೀನಿ, ಸುಮ್ಮಿರ್ರಿ ಸುಮ್ಮಿರ್ರಿ. ನಾ ಯಾವಾಗ ತೆಗಿಬೇಕು ಅನ್ನೋದು ಗೊತ್ತೈತಿ ನನಗೆ. ನಾ ಪಿಸ್ಕುಲ್ ತೆಗದೆ ಡಮ್ ಮನುಷ್ಯ ಒಳಗಿಟ್ಕೊಳ್ಳೋದು. ಇಲ್ಲೆಲ್ಲಂದ್ರು ಎಲ್ಲರ ಡಮ್ ಅನಿಸ್ತೀನಿ, ನಿನಗೆ ಗೊತ್ತೈತಿ. ಕಡಿಗ್ ಗಾಳಿ ಗುಂಡ್ರ ಹಾಕ್ತೀನಿ ನಾ. ನನ್ ಸುಮ್ಮನೆ ತಲೆ ಕೆಡಿಸ್ಬೇಡ. ಮೊನ್ನೆ ಹೊಸ ತಂದಿನಿ,
ಈಗ ವರ್ಷಕತ್ತಿಲ್ಲ ಮಾವ ಅದನ್ನ.
ವರ್ಷಕತ್ತ ನಂಗೆ ಆಗೈತು ಮರೆ, ಹಾರ ಒಂದದು. ಮೊದ್ಲೊಂದು ಪಿಸ್ಕುಲ್ ಹಂಗ ಇಟ್ಟಿಟ್ಟ ಜಂಗ ಹತ್ತಿ ಕೊಟ್ಬಿಟ್ಟೆ ಇನ್ನೊಬ್ರಿಗೆ. ಅವ್ರು ಏನ್ ಇಟ್ಟಾರೋ ಆರಸ್ತಾರೋ ಗೊತ್ತಾಗಲ್ಲ.
ಯಾ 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 ನನ್ನ ಪಿಸ್ಗೂಲ, ನಾ ಕಾಣ್ಲಾರ್ದ ಪಿಸ್ಕೂಲನ ಪಿಸ್ಕೂಲ್ ಬರ್ಬೇಕಾಯ್ ಗುಂಡ ಇಲ್ಲ.
ಗುಂಡಿಲ್ಲ ಅಂದ್ರೆ ಏನಾತು? ಉತ್ತತ್ತಿ ಬೀಜ ಹಾಕಿ ಹೊಡಿತೀನಿ. ಉತ್ತತ್ತಿ ಬೀಜ ಹೆಂಗಿರ್ತಾವ? ಸೇಮ್ ಗುಂಡಿದ್ದಂಗ. ಹೆಂಗ್ ಹೋಕಾವ ಹಾಕಿದ್ರೆ ಹೆಂಗ್ ಹೋಕಾವ?
ಶಂಕ್
ಹೆಂಗ
ಶಂಕ್
ಒಂದ್ ಹೇಳು ಮರೆ, ನಾನು ಕನ್ಫ್ಯೂಸ್ ಮಾಡ್ಬೇಡ ನೀ.
ಶಂಕ್
ಹಾ ಹಾ, ನಿನ್ ಚೌಕ ನಿಂದ
ಶಂಖ
ನಂದು ಶಬಕ್ಕ. ಹೆಂಗ ಶಬಕ್ಕ ಹಾಕ್ಲೇನ ಬಾಯಿ ಕಡೆ. ನಿನ್ನ ಹಣಿ ಎಲ್ಲಿ ಐತಿ ಹೇಳ.
ಅಂದ್ರ ನಾವ ಹೇಳಕ್ ಅಣಿ ಇದು ಕಣ್ಣ ಇದು ಮೂಗು ಅಂತ
ಏ ಮತ್ತ ಅಲ್ಲಿ ಹಾಕ್ಬೇಕಾದ್ರ ರೌಂಡ್ ಒಂದ್ ಮಾರ್ಕ್ ಮಾಡಿರಲ್ಲ, ಅಲ್ಲೇ ಹೋಗ್ಬೇಕಂತ
ಮಾರ್ಕೊಂಡು ಕುಂದ್ರಲ್ಲ.
ಗೊತ್ತಾತ. ಗುರಿ ತಪ್ಪಲ್ಲಿ ಒಂದು ಅಂತಂದ್ ಗೊತ್ತಾತ. ಬಿಡು.
ಏ ಏನಿ ಅದು ಟೆಕ್ನಿಕ್ಕು?
ಹಿಡ್ತಾ ಹೊಡತಾ ಕಡತಾ ಮೂರು ಗೊತ್ತಿದ್ರೆ ಮದುವೆ ಆಗ್ಬೇಕು, ಇಲ್ಲ ಅದ್ರ ಸುದ್ದಿ ಹೋಗ್ಬಾರ್ದು.
ಎಂತ ಹೇಳ್ರೆ ಅದೇನ್ ಟೆಕ್ನಿಕ್ ನನಗೊಂದ್ಸಲ ಹೇಳ್ರಿ.
ಯಾಕ
ನಮಗೂ ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಬೇಕಾಗುತ್ತೆ.
ಏನಾಗತ್ತ?
ಏ ಬಹಳ ಖತರ್ನಾಕ್ ಅದ ಗುಂಡ ಇದು. ಬಾ.
ಬಹಳ ಸಿಂಪಲ್.
ಹಾ ಹಾ
ಹೆಂಡ್ರಳಕತ್ರ
ಹಾ
ಎಷ್ಟು ಸೈಲೆಂಟ್ ಕುಂತ್ರಿ ಅಣ್ಣ, ಅಷ್ಟು ದೊಡ್ಡ ಬಡ್ತಾ ಹೆಂಡ್ರದ. ಆಗಲಿಂದ ಸುಮ್ ಕುಂದ್ರಲಿಲ್ಲ, ಈಗ ಹೆಂಡ್ರ ಅಳಕತ್ರ ಅಂದ್ಕೂಡ ಇರ್ಲಿ, ಮತ್ ಮುಂದಿನ ಸಲ ಬಂದಾಗ ಹೇಳ್ತೀನಿ. ಆ ಈಗ ಹೇಳ್ಬೇಕಾ? ಹಂಗ್ಯಾಕಂತಾರ ಹೇಳ್ರಿ?
ಯಾಕೆ
ಗೂಗಲ್ನಾಗ ಸರ್ಚ್ ಮಾಡ್ರಿ ಅವ್ರು. ಗೂಗಲ್ನಾಗ ಎಲ್ಲ ವಿಷಯ ಸಿಗ್ತತಿ, ಆದ್ರ ಹೆಂಡ್ರ ವಿಷಯ ಸಿಗಲ್ಲ. ಇರ್ಲಿ, ನನಗೂ ಯಾರೋ ಹೇಳಿದ್ದು ನಾ ಹೇಳ್ತೀನಿ, ತಡ್ರಿ. ಹೇಳೋ ಮುಂದೆ ಶಾಟ್ರ ಅಂದ್ರೆ ಏನ್ ಮಾಡ್ಲಿ ಕೇಳ್ರಿ. ಈಗ ಹೆಂಡ್ರ ಅಳಕತ್ರ, ನಮ್ ನಮ್ಮ ಹೆಂಡ್ರ, ಮತ್ತ ನೀವೆಲ್ಲರೂ ಶಾಟ್ರ ಹೇಳ್ಯಾರ ಅಂತ ಇನ್ನೊಬ್ರು ಹೆಂಡ್ರ ಅಳಕತ್ರ ಅಲ್ಲಿ ಹೋಗಿಗಿರಿ. ನಮ್ ನಮ್ಮ ಹೆಂಡ್ರ ಅಳಕತ್ರ ಈ ತುರು ಬಿರುತ್ತು ಗೊತ್ತಾ?
ತುರುಬು? ಏ ನಮ್ದು ತುರುಬಿದಿಲ್ಲ, ಬಾಬ್ ಕಟ್ಟು ಮೀನಿಂಡ.
ಬಾಪ್ ಕಟ್ ಹೇಳಬಲ್ಲೆ, ಮಿರಿಂಡ ಹೆಂಗ ಹೇಳು? ಆ ಬಾಪಗಟ್ನಾಗ ಒಂದ್ ಸಣ್ಣ ತುರುಬ್ ಮಾಡು, ಬೆಳ್ಳುಳ್ಳಿ ತುರುಬಾಕತಿ, ಅದನ್ನ ಹಿಡಿದು 3 ಸಲ ಹಿಂಗ್ ಕೆದ ಬಿಡು, ಕಲಾಸ್ಗ.
ಹಾ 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 ಹಿಡಿದು 3 ಸಲ ಅಷ್ಟೇ ಸಿಂಪಲ್. ನಾವೊಂದ್ಸಲ ಹಿಡಿಲ್ಲ.
ನಿಮ್ಮ ಹೆಂಡ್ರನವ್ರು ಹೇಳಿನಿಲ್ಲ ನಮ್ಮ ನಮ್ಮ ಹೆಂಡ್ರ ಅಂತಂದು ನಾ ಒಂದ್ಸಲ ಹೇಳಿ
ಮತ್ತೇನೋ ಕೇಳಕತ್ತಾರ್ರಿ, ಕೊಡ್ರಿ.
ಬೇಕಂತ. ಹಾ,
ಬೇಕು ಅಂತ ಕೇಳಿದಾಗ ಕೊಡ್ಬೇಕು. ಅವ್ರು ಬೇಕಂತ ಹೇಳಿ 4 ಮಂದಿ ಮುಂದೆ ಕೇಳ್ತಾರೆ, ಕೊಟ್ಟು ಬಿಡ್ಬೇಕು. ಏನ್ ಹೇ ಕೊಡ್ತೀರ ಅಂದ್ರೆ ನಾನೇ ಕೊಡ್ಲ ಇವಾಗ?
ನನಗೂ ಹಂಗ ಅನ್ಸತ್ತತಿ. ದಿನಾ ನಾ ಕೊಟ್ಟು ಕೊಟ್ಟು ಬ್ಯಾಸರ, ಇವತ್ತೊಂದ್ ದಿವ್ಸ ನೀ ಕೊಡು.
ಹೌದು, ಏನು ಕೊಡುದು?
ಗೊತ್ತ ಇಲ್ಲ ಹೊಂಟಿ ಅಲ್ಲ ನೀ,
ಮುತ್ತು ಕೇಳಿದ್ದ. ಅಯ್ಯೋ, ಏ ನಿಮ್ ಹೆಂಡ್ರಿ ಅವರು.
ಈಗ ನೆನಪಾತಲ್ಲ. ಇರ್ಲಿ ಬಾ, ಯಾರು ಏನ್ರ ಅದ್ರ ಬಾ, ನಾ ಹೇಳ್ಕೊಡ್ತೀನಿ ಬಾ.
ಬೇಡ್ರಿ, ಏ ಬೇಡ ರೀ,
ಯಾಕೆ ನಾಚಿಕೆನಾ?
ಬೇಡ.
ಹೌದಾ?
ಹ್ಞೂ
ಬಾ ಕಣ,
ಬೇಡ ಕಣೆ,
ಬಾರೋ,
ಬೇಡ,
ಬರಲ್ವಾ ಇವಾಗ?
ನಾನ್ ಬರಲ್ಲ.
ನಾನು ಹತ್ತು ಬಿಡ್ತೀನಿ ನೋಡಿ ಇವಾಗ.
ನೀನ್ ಹತ್ತು ಬಿಡ್ತೀನಿ ಅಂದ್ರೆ ನಾನು ಬರ್ತೀನಿ.
ರೆಡಿನಾದೇನಲ್ಲ?
ಯಾವ ಸ್ವಲ್ಪ ಕಡವಾಳ ನಿಮ್ಮವ್ವ ಏನ ಕೇಳಕತ್ತಾಳ, ಬಹಳ ದಿವಸದ ಮೇಲೆ ಕೇಳಿಬಿಡ್ತಾಳ. ಈ ಹೆಣ್ಮಗಳು ದುರ್ಬಿನ ಹಚ್ಚಾಳ ನೋಡಕೇನ?
ಏನ್ನ?
ಆ ಪಾಪ ಏನು ಗೊತ್ತಿಲ್ಲ. ನೀನ ಹಚ್ಚಿದ್ದಿದ್ ಬೆಂಕಿ, ನಾನೇನ್ ಬೆಂಕಿ ಹಚ್ಚಿದೆ ಮತ್ತಿಂದ ಹೇಳ ನಿನಗ? ಆ ಏನ್ ಜಗಳಕ್ಕ ಬರತ್ತೇನ್ ನೀನು? ಆ ಅಲ್ಲಿ ಪೂಜೆ ಮಾಡಿ ಬಾಳೆಹಣ್ಣು ಕೊಟ್ರಿಲ್ಲ, ನಿಮ್ ನಿಮ್ ಬಾಳೆಹಣ್ಣು ತಗೊಂಡು ಹೋಗ್ಬಿಡ್ಬೇಕು. ಅದನ್ನ ಬಿಟ್ಟು ನೀ ತಿನ್ನು ನೀ ತಿನ್ನು, ನಿನಗೇನು ನೋಡಿದ್ದೇನೆ ಬಾಳೆಹಣ್ಣಾಗ? ಆ ಒಳಗಡೆ ಒಳ್ಳಲ್ ನೋಡ್ರೆ ಮತ್ತೆ ನೋಡ್ತಾಳೆ. ಆಗ ಹೇಳಿಲ್ಲ ನೀ ಒಳಗ್ ನಡಿ. ಅವ ನೋಡ್ ನಮ್ಮ ಮಳೆ ಹೊಳ್ಳಿ ಕುಂತು ಬಿಡ್ತಾನ. ಗೌಡಪ್ಪನ್ ಜಿಗು ಕುಂತ ನೋಡ್ತೆ ನೋಡ್ ನೋಡ್ ಪಾಪ ಇಷ್ಟು ರಿಕ್ವೆಸ್ಟ್ ಮಾಡ್ಕೊಳತಿ.
ಎದಕ್ ಬಂದಿ? ಹಾ, ಕೇಳಿದ್ನೇನು ನಾನು ನಿನಗೆ?
ಕೇಳ್ಬೇಕನ್ನ ನಿನ್ ಸೊನ್ನೆ ಗೊತ್ತಾಗಲ್ಲ ನಾವು.
ತಿಂಡಿ ಬಿಟ್ಟಿದ್ದು ತುರಿಸ್ಕೊಳಕತ್ತೀನಿ ನಿನ್ನ.
ಹಂಗ ತೋರ್ಸ್ಕೋಬೇಡ, ನಾಲ್ಕು ಮಂದಿಯಾಗ ನನಗೆ ಸೊನ್ನೆ ಅನ್ಸುತ್ತದ.
ನಾ ಎಲ್ಲಿ ತುರಿಸ್ಕೋತೀನಿ ಅಲ್ಲಿ ಕೊಡ್ತೀವಿ ಅನ್ನೋಂಗರ್ಗ.
ಟ್ರೈ ಮಾಡು ಒಂದ್ಸಲ.
ಮಾವ ನನ್ನ ಇಲ್ಲಿ ತುರ್ಸಾಕತ್ತೈತು.
ಗೌಡಪ್ಪ ಖಾಲಿ ಅದ ನೋಡಿ, ಹಿಂದ್ ಕರ್ಕೊಂಡು ಹೋಗು.
ಕೇಳಿ ಕೇಳಿ ನಿನ್ ಮಗಳ ಯಾಕಂಗಲ್ಲ ಕೇಳು, ಸರಳ ಕೇಳ್ಬೇಕೀಗ.
ಮುಗ್ದತ್ ನಡಿ ನಡಿಪ, ಮುಗ್ದತಿ.
ಹೋಗಿದ್ದ ನನ್ನ ಮರ್ಯಾದೆ ನಿಂದಲ್ಲ ಕೇಳ.
ಕೆದರಿಕೆ ಯಾರು ಹಾಕೊಂಡಕ್ಕಿ ನೀನು?
ಹಾ, ಬೇಕಾಗಿತ್ತು ನೋಡಿ ಬರೋ ಕರ್ಮ ಸೊಕ್ಕ
ಯಾವ ಮಂಗ್ಯನ ಮಗ ಕರ್ದಿದ್ ನಿನಗ? ನಿಮ್ಮ ಅವ್ರು
ಬರ ನಂದ ಹೇಳ.
ಯವ್ವ ಏನು ಇದು?
ಅಪ್ಪ, ಹೆತ್ತು ಮಗಳ ಮದುವೆ ಮಾಡಿ ನಿಮ್ಮ ಕರ್ತವ್ಯ ನೀವು ಮುಗಿಸಿದ್ದೀರಾ. ಊಟ ಮಾಡೋ ಮನ್ಸಿದ್ರೆ ಊಟ ಮಾಡಿ, ಇಲ್ಲ ಅಂದ್ರೆ ಈ ನಿಮ್ಮ ಅಕ್ಕರೆ ಅರ್ಧಾಂಗಿಯನ್ನ ಕರ್ಕೊಂಡು ಇಲ್ಲಿಂದ ಹೊರಟೋಗಿ.
ಮಾತಾಡ್ತಾಳ. ಇಷ್ಟೆಲ್ಲ ಕಷ್ಟಪಟ್ಟು ಮದ್ವೆ ಮಾಡಿದ್ವಲ್ಲ, ಉಪಕಾರ ತೀರ್ಸಕತ್ತಾಳಿಕಿ ನಮ್ದು. ನಾಚಿಗೇಡಿ, ಮಾನ ಹೋದ ಜಾಗದಾಗ ನಿಂತ ನೀರು ಕುಡಿಬಾರ್ದಂತ. ಇನ್ನ ಮ್ಯಾಲ ನಮ್ಮ ಪಾಲ ಸತ್ತಾಳಿಕೆ ಅಂತ ತಿಳ್ಕೊಳ್ಳೋಣ. ನಿಂತೆಲ್ಲ ಬಾ.
ಆತಲ್ವಾ ಮಗಳ? ತಾಯಿ ಇಲ್ಲದ ತಬ್ಬಲಿ ಅಂತ ತಿನಿಸಿ ಉಣಿಸಿ ಬೆಳೆಸಿ ಕಲಿಸಿ ನೀ ಮೆಚ್ಚಿದ ಹುಡುಗನೊಂದಿಗೆ ನಿನ್ನ ಕೊಟ್ಟು ಮದುವೆ ಮಾಡಿದ್ದಕ್ಕ ಇವತ್ತು ನಿನ್ನಿಂದ ಸಿಕ್ಕ ಉತ್ತರ ಹೊರಟೋಗು. ಓಕೆ, ಆದ್ರೆ ಒಂದು ಮಾತು ಮಾತ್ರ ಚಂದ ನೆನಪಿಟ್ಕೋ. ನಾಳೆ ನಾ ಸತ್ರ ನನ್ನ ಮಣ್ಣಿಗೆ ನೀ ಬರಬೇಡ, ನೀ ಸತ್ರ ನಿನ್ನ ಮಣ್ಣಿಗೆ ನಾ ಬರುದಿಲ್ಲ.
ಅಪ್ಪ
ಇವತ್ತಿಗೆ ಹರಿದು ಹೊತ್ತು ತಂದೆ ಮಗಳ ಋಣಾನು ಬಂದ.
ಬನ್ನಿ ಬನ್ನಿ ಬನ್ನಿ, ಊಟ ಮಾಡೋಣ.
ಬಾಲೆ ಜೀವನದಾಗ ಉಂಡಿಲ್ಲ ನೀವು.
ಇಲ್ಲಿ ಸ್ವೀಟ್ ಕ್ಯಾರೆಟ್ ಹಲ್ವಾ ಮಾಡ್ಯಾರಂತ ಮಾಡ್ಯಾರ ಅಂತ ಹೇಳ್ಯಾರಪ್ಪ, ಅದ್ ಹೆಂಗೈತಿ ನೋಡ್ಬೇಕು.
ಎಲ್ಲಿ ಮೆನ್ಯೂದಾಗ ಅಷ್ಟೇ ಅದು, ಕೊಡಕಲ್ಲ.
ಅಡಿಗೆ ಮಾಡಿದ್ದಾರೆ ಸೆಟ್ರೆ.
ಹೋಗ್ತೀನಿ. ನನ್ನ ಜೊತೆ ಬಂದವ್ರು ಇಲ್ಲಿ ಏನ್ರ ತಿಂದ್ರ ಏನೋ ತಿಂದಂಗ ನೋಡು.
ಅಕ್ಕ, ಸಂಘವನ್ ಮಾತ್ ನಿನ್ ಮನ್ಸ್ ಕಟ್ಕೋಬೇಡ, ಪ್ರಸಾದ ತಿನ್ಸಕ್ಕ.
ಬೇಡಮ್ಮ, ಒಂದು ಸತಿ ಅರಿದೆ ತಿನ್ಸೋದಕ್ಕೆ ತುಂಬಾ ದುಃಖ ಪಡ್ತಾ ಇದ್ದೀನಿ. ಮತ್ತೆ ಈ ವಂಜ ಕೈಯಿಂದ ನಿನಗೇನು ತಿನ್ಸೋದಿಲ್ಲ.
ನೋಡಕ್ಕ, ಈಗ ನೀನ್ ನನಗ್ ಪ್ರಸಾದ ತಿನ್ನಿಸ್ಲಿಲ್ಲ ಅಂದ್ರೆ ನಿನಗೆ ನನ್ನ ಆಣೆ ಆಗಿದೆ.
ಮಾಲ್ತಿ.